Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಮನೆಯಲ್ಲಿ kitty party ನಡೀತಾ ಇದೆ. ಅದ್ರದ್ದು ಒಂದು ವ್ಲಾಗ್ನ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಪಾರ್ಟಿಗೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಅಮ್ಮನ ಫ್ರೆಂಡ್ಸು. ಅವ್ರಿಗೆಲ್ಲ ಮನೆಯಲ್ಲಿ ಸ್ಪೆಷಲ್ ಅಡುಗೆ ಕೂಡ ಮಾಡ್ತಾ ಇದ್ದೀವಿ. ಅಮ್ಮ ನಾನು ಇಬ್ಬರು ಕೂಡ ವೆಜ್ಜು ನಾನ್ ವೆಜ್ ಎರಡನ್ನೂ ಕೂಡ. ಬೆಳಗ್ಗೆಯಿಂದನೇ ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ಮಾಡ್ಕೊಂಡಿದ್ದೀವಿ. ಅಮ್ಮ ಮೊದಲಿಗೆ ಚಿಕನ್ ಚಾಪ್ಸ್ ಕೂಡ ಮಾಡಿದ್ದಾರೆ, ನೋಡ್ಬೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ ಅಮ್ಮ. ಹಾಗಾಗಿ ಅವರೇ ವೆಜ್ಜು ನಾನ್ ವೆಜ್ ಎರಡೂ ಕೂಡ ಅಡುಗೆಗಳನ್ನ ಅವರೇ ಮಾಡ್ತಾಯಿದ್ದಾರೆ. ನಾನು ಚಿಕ್ಕ ಪುಟ್ಟ ಹೆಲ್ಪ್ನೂ ಕೂಡ ಮಾಡಿಕೊಡ್ತಾಯಿದ್ದೀನಿ. ಇವಾಗ ಮಟನ್ ಪಲಾವ್ ಮಾಡೋದಕ್ಕೆ ಅಂತ ಹೇಳಿ ಮಟನ್ದು ನೀರು ಸುಂಡೋದಕ್ಕೆ ಹಾಕಿದ್ದಾರೆ. ನೀರೆಲ್ಲ ಫುಲ್ ಅದು ಡ್ರೈ ಆಗಬೇಕು, ಅಲ್ಲಿವರೆಗೂ ಕೂಡ ಹಂಗೇ ಕೈ ಆಡ್ತಾನೇ ಇದ್ದೆ. ಹಾಗೆ ವೆಜ್ಜು ನಾನ್ ವೆಜ್ ಅಡುಗೆಗಳನ್ನ ಏನೇನು ಮಾಡಿದ್ದೀವಿ ಅನ್ನೋದನ್ನ ನಾನು ವಿಡಿಯೋ ಮಧ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆ ಪಾರ್ಟಿಗೆ ಫಸ್ಟ್ ಯಾರು ಬಂದಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹೇಗಿದ್ದೀರಾ ಆಂಟಿ?
ಓ ಸೂಪರ್.
ಇವತ್ತು ನಮ್ಮನೆ ನಮ್ಮನೆ ಕಿಟ್ಟಿ ಪಾರ್ಟಿಗೆ ನೀವೇ ಫಸ್ಟ್ ಇವತ್ತು ಗೆಸ್ಟು.
ಹೇಗಿದ್ಯಪ್ಪ? ಹಾಗಿದ್ರೆ ನನಗೆ ಫಸ್ಟ್ ಪ್ರೈಸ್.
ಫಸ್ಟ್
ಹಾಯ್ ಪರಿಮಳ.
ನಿಮಗೆ ರಸಂ, ಇದು kitty party bag.
ಜನ್ಯ ಯಾರೂ ಬಂದಿಲ್ಲ ಯಾರೂ ಬಂದಿಲ್ಲ ಅಂತ ಅವಾಗ್ಲಿಂದ ಕೇಳ್ತಾನೇ ಇದ್ಲು.
Hi college girl, how are you? I am fine. ಹ್ಮ್ ಕೈ ತೊಳಿತೀನಿ ತಾಳಿ, ಕೈ ತೊಳಿತೀನಿ ತಾಳಿ.
ಜನ್ಯ ಜನ್ಯ ಪರಿಮಳ ಆಂಟಿ ಮಾಡೋ ರಸಮು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಫೇವ್ರೇಟ್. ನನಗೋಸ್ಕರ ಅಂತ ಆಂಟಿ ರಸಮ್ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ ಆಂಟಿ.
Thank you. Pulao ಮಾಡ್ಬಿಡು ಅಂತ ಕಣೆ ಪರಿಮಳ.
ಏಯ್, ಟೈಮ್ ಆಯ್ತು.
ಕೈ ಕೊಡಿ.
Hi Janya, hi Ratnakka, hi Pooja, hi aunty.
Hi Hema.
First ಇವತ್ತು ನಮ್ಮ ಮನೆಗೆ ಪರಿಮಳ ಆಂಟಿ, ಸೆಕೆಂಡ್ ನೀವೇನೆ ಆಂಟಿ.
ನೀನ್ ನೆನೆ ಹಂಗೆ ಎಂದಿದ್ರೆ ನಾನೇ ಬರ್ತಿದ್ನಲ್ಲ.
ಅಮ್ಮನ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಕಿಟ್ಟಿನಲ್ಲಿರೋದು ಅಮ್ಮ, ಹಾಗಾಗಿ ಅವ್ರು kitty party ಮಾಡ್ತಾ ಇರೋದು. ನಾನೇನು ಕಿಟ್ಟಿನಲ್ಲಿಲ್ಲ. ಬಂದವ್ರಿಗೆಲ್ಲ welcome drinks ಏನಾದರೂ ಮಾಡೋಣ ಅಂದ್ಕೊಂಡ್ವಿ. ಆದರೆ ಅಮ್ಮ ಬೇಡ, ಜ್ಯೂಸ್ ಎಲ್ಲ ಕೊಡೋದು ಕಾಮನ್ ಆಗಿರುತ್ತೆ, ಅಂತ ಹೇಳಿ ಕ್ಯಾರೆಟ್ ಪಾಯಸ ಮಾಡಿದರು. ಕ್ಯಾರೆಟ್ ಪಾಯಸನ ಹೇಗೆ ಮಾಡೋದು ಅಂತ ನಾನೊಂದು ಶಾರ್ಟ್ ವೀಡಿಯೋಸ್ನ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಕ್ಯಾರೆಟು, ಡ್ರೈ ಫ್ರೂಟ್ಸು ಮತ್ತು ಹಾಲನ್ನ ಹಾಕಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ಫಸ್ಟ್ ಬಂದಿದ್ದು ಪರಿಮಳ ಆಂಟಿ, ಬೀಯಿಂಗ್ ಪರಿಮಳ ಅಂತ ಹೇಳಿ ಅವರು ಕೂಡ ಒಬ್ಬ ಯೂಟ್ಯೂಬರು. ಲಾಸ್ಟ್ ಟೈಮ್ ಆಂಟಿ ನಾನು ಒಂದು ಮೈಸೂರು ಸಿಲ್ಕ್ದು ಒಂದು ವಿಡಿಯೋಸ್ ಕೂಡ ಮಾಡಿ ಹಾಕಿದ್ದೀವಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ಆ ವಿಡಿಯೋಸು. ಪರಿಮಳ ಆಂಟಿ ಬಂದ ತಕ್ಷಣ ಜನ್ನಿನ ಕಾಲೇಜ್ ಗರ್ಲ್ ಅಂತ ಹೇಳಿ ರೇಗಿಸ್ತಾಯಿದ್ರು. ಜನ್ಯ ಎಲ್ರಿಗೂ ಹೇಳೋದಷ್ಟೇ, ಇವಾಗ ನರ್ಸರಿ ಮುಗ್ದಿದೆ, ನೆಕ್ಸ್ಟು ನಾನು ಸ್ಕೂಲಿಗೆ ಹೋಗಲ್ಲ, ಡೈರೆಕ್ಟಾಗಿ ನಾನು ಕಾಲೇಜಿಗೆ ಹೋಗೋದು ಅಂತಾಳೆ. ಹಾಗಾಗಿ ಎಲ್ಲರೂ ಅವಳನ್ನು ಕಾಲೇಜ್ ಗರ್ಲ್ ಅಂತ ಹೇಳಿ ರೇಗಿಸ್ತಿದ್ದಾರೆ. ಅವಳಿಗೇನಕ್ಕೋ ಗೊತ್ತಿಲ್ಲ, ನಾನು ಸ್ಕೂಲಿಗೆ ಹೋಗಲ್ಲ ಕಾಲೇಜ್ಗೆ ಹೋಗ್ತೀನಿ ಅಂತ ಒಂದೊಂದು ಸರಿ ಹಠ ಮಾಡ್ತಿರ್ತಾಳೆ. ಹಾಗೆಯೇ ಪರಿಮಳ ಆಂಟಿಗೆ ಕ್ಯಾರೆಟ್ ಪಾಯಸ ಕೊಟ್ಟೆ, ಅವರು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಚೆನ್ನಾಗಿದೆ ಅಂತ ಅಂದರು. ಅವರು ಹಾಲಾಕಿ ಮಾಡಿರೋ ಅಂಥದ್ದು ಸ್ವೀಟು ಜ್ಯೂಸು ಏನು ಕೂಡ ತಿನ್ನಲ್ಲ ಮತ್ತು ಕುಡಿಯಲ್ಲ ಅಂತ ಹೇಳಿದ್ರು. ಹಾಗಾಗಿ ಅಮ್ಮನ ಫ್ರೆಂಡ್ಸ್ ಎಲ್ಲ ಹನ್ನೆರಡುವರೆ ಒಂದು ಗಂಟೆ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದರು. ಬಂದವ್ರಿಗೆ ಬಜ್ಜಿ ಮಾಡ್ಕೊಡೋಣ ಅಂತ ಹೇಳಿ ಅಮ್ಮ ಹಿಟ್ಟು ಕಲಿಸ್ಕೊಡ್ತಾ ಇದ್ದಾರೆ. ನಾನು ಮೊದಲೇ ಮೆಣಸಿನ್ಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮೊದಲೇ ಬಜ್ಜಿ ಬೇಯಿಸಿಟ್ರೆ ಅದು ಮೆತ್ತಗಾಗಿರುತ್ತೆ, ಆರೋದಂಗೆ ಆಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ಎಲ್ಲರೂ ಬಂದಮೇಲೆ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಎಲ್ಲರೂ ಕೂಡ ಚೆನ್ನಾಗಿ ತಿಂತಾರೆ ಖುಷಿಯಿಂದ ಅಂತ ಹೇಳಿ ಇವಾಗ ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಒಂದು ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟು ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಕೂಡ ಹೊಸ ವೀಡಿಯೋಸ ನಿಮಗೆ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ಕೂಡ ನೋಡ್ಬೋದು. ಬಜ್ಜಿ ರೆಡಿಯಾಗಿದೆ, ಎಲ್ರಿಗೂ ಕೂಡ ತೊಗೊಂಡೋಗಿ ಕೊಡೋದೇನೆ ಇವಾಗ. ಹಾಗೆಯೇ ಅಮ್ಮ ಲಾಸ್ಟ್ ಟೈಮ್ ಒಂದೆರಡು ಸಾರಿ ಹೋಟ್ಲಲ್ಲೇ ಕಿಟ್ಟಿ ಪಾರ್ಟಿ ಮಾಡಿದರು, ಈ ಸಾರಿ ಮನೆಯಲ್ಲೇ ಮಾಡ್ತಾಯಿದ್ದೀವಿ. ನನಗಂತೂ ಹೋಟ್ಲಲ್ಲಿ ಪಾರ್ಟಿ ಮಾಡೋದಕ್ಕಿಂತ ಮನೆಯಲ್ಲಿ ಪಾರ್ಟಿ ಮಾಡೋದೇ ಏನೋ ಒಂಥರ ಚೆನ್ನಾಗಿರುತ್ತೆ. ಪರಿಮಳ ಆಂಟಿಯವರೆಲ್ಲ ಬಜ್ಜಿ ತಿಂದು ತುಂಬ ಚೆನ್ನಾಗಿದೆ ಅಂತ ಅಂದರು. ನಾನ್ ವೆಜ್ ಅಡುಗೆ ಏನೇನು ಮಾಡಿದ್ದೀವಿ ಅಂದರೆ ಮೊಟ್ಟೆ ಬೇಯಿಸಿದ್ದೀವಿ, ಹಾಗೆ ಚಿಕನ್ ಚಾಪ್ಸ್ ಕೂಡ ಮಾಡಿದ್ದಾರೆ ಅಮ್ಮ, ಹಾಗೆ ಪಲಾವ್ನು ಕೂಡ ಮಾಡಿದ್ದಾರೆ, ಮಟನ್ ಪಲಾವು. ಚಿಕನ್ ಚಾಪ್ಸ್ಗೆ ಪೂರಿ ಮಾಡೋಣ ಅಂತ ಹೇಳಿ ಪೂರಿ ಒತ್ತುತ್ತಾ ಇದ್ದೀನಿ ಇವಾಗ. ಪೂರಿನ ಒತ್ತಿಟ್ಕೊಂಡ್ರೆ ಎಲ್ಲರೂ ಕೂಡ ಊಟ ಮಾಡೋ ಟೈಮಿಗೆ ಬಂದರೆ ಎಣ್ಣೆಗೆ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ. ಬೇಯಿಸಿಡೋದು ಬೇಡ ಅಂತ ಹೇಳಿ ಎಲ್ಲನೂ ಕೂಡ ಅಲ್ಲೇ ಬಿಸಿ ಬಿಸಿಯಾಗಿ ಮಾಡಿ ಹಾಕ್ಕೊಡ್ತಾ ಇದ್ದೀವಿ. ಇವಾಗ ಸ್ವಲ್ಪ ಮ ಅಂದರೆ ಸೋನೆ ಮಳೆ ಇರೋದ್ರಿಂದ ಏನೇ ಅಡುಗೆಗಳು ಮಾಡಿಟ್ರು ಕೂಡ ಬೇಗನೆ ಆರೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೇ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಗೇಮ್ಸ್ ಎಲ್ಲ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ನಾನು ಮೊದಲಿಗೆ ಪೂರಿಗಳನ್ನ ಒತ್ತಿಟ್ಕೊಬಿಟ್ರೆ ಆಮೇಲೆ ಎಣ್ಣೆಗೆ ಹಾಕ್ಕೊಡೋಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಹೇಳಿ ಈ ರೀತಿ ಪೂರಿ ಎಲ್ಲನೂ ಕೂಡ ಒಂದು ಸೈಡ್ಗೆ ಒತ್ತಿಟ್ಕೊಂಡಿದ್ದೆ. ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ, ನೀವು ನೋಡ್ಬೋದು.
ಇದು ಬಂದು ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋ ಪೂರಿ, ಮೈದಾದಲ್ಲಿ ಮಾಡ್ತಾಯಿಲ್ಲ. ಚೆನ್ನಾಗಿ ಬರ್ತಾ ಇದೆ ಎಲ್ಲ ಕೂಡ ಪೂರಿಗಳು, ನೋಡ್ಬೋದು ನೀವು. ಹಾಗೆ ಪೂರಿನ ಬೇಗನೆ ಬೇಯಿಸಿಟ್ರೆ ಸ್ವಲ್ಪ ಗಟ್ಟಿ ಕೂಡ ಆಗಿಬಿಡುತ್ತೆ. ಹಾಗಾಗಿ ಅವ್ರು ತಿಂತಾ ಇರಬೇಕಾದ್ರೆ ನಿಧಾನಕ್ಕೆ ಬೇಯಿಸ್ಕೊಡ್ತಾ ಇದ್ದೀನಿ ನಾನೇ. ಅಮ್ಮನೂ ಕೂಡ ಅಲ್ಲಿ ಗೇಮ್ಸ್ ಎಲ್ಲ ಆಟ ಆಡಿಸ್ತಿದ್ದಾರೆ. ಹಾಗೆ ನನಗೂ ಕೂಡ ಅಮ್ಮ ಇರ್ಬೋದು, ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಹೆಲ್ಪ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ತುಂಬಾ ಖುಷಿಯಾಗುತ್ತೆ ಈ ಥರ ಪಾರ್ಟಿಗಳನ್ನ ಅವಾಗವಾಗ ಮನೆಯಲ್ಲಿ ಮಾಡಬೇಕಾದ್ರೆ. ಹಾಗೆಯೇ ಇವಾಗ ಏನೇನು ಅಡುಗೆಗಳನ್ನ ಮಾಡಿದ್ದೀವಿ ಪಾರ್ಟಿಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಮ್ಮ ಕಜ್ಜಾಯನ ಬೇಕ್ರಿಯಿಂದನೇ ತರಿಸಿದ್ರು, ಟೈಮ್ ಇರಲಿಲ್ಲ ಮನೆಯಲ್ಲಿ ಮಾಡೋಕ್ಕೆ ಅಂತ ಹೇಳಿ. ರವೆ ಉಂಡೆನ ಮನೆಯಲ್ಲೇ ಮಾಡಿದ್ವಿ. ಇದು ಬಂದು ವೆಜ್ಜು ನಾನ್ ವೆಜ್ ಅವ್ರು ಎರಡು ಇಬ್ಬರು ಕೂಡ ತಿನ್ಬೋದು ಅಂತ ಹೇಳಿ ಸ್ವೀಟ್ಸ್ ಬದಲಿಗೆ ನಾವು ಇದನ್ನು ಮಾಡಿದ್ವಿ. ಹಾಗೆಯೇ ಚಿತ್ರಾನ್ನ ಮಾಡಿದ್ದಾರೆ ಅಮ್ಮ, ತುಂಬಾ ಚೆನ್ನಾಗಿರುತ್ತೆ ಅಮ್ಮ ಚಿತ್ರಾನ್ನ ಮಾಡೋದು. ಹಾಗೆಯೇ ಸೌತೆಕಾಯಿ ಹಚ್ಚಿಟ್ಟಿದ್ದೀವಿ. ಇದು ಬಂದು ಕಾಳಿನ ಪಲ್ಯ, ಅಮ್ಮ ಮೊಳಕೆ ಕಾಳಲ್ಲಿ ಪಲ್ಯ ಮಾಡಿದ್ದಾರೆ. ಮೊಸರುಳಿ, ಮೊಸರು ರಸಮು, ರಸಮ್ ಪರಿಮಳ ಆಂಟಿನೇ ಮಾಡ್ಕೊಬಂದರು, ನಾನೇ ಮಾಡ್ಕೊಬರ್ತೀನಿ ಅಂತ ಹೇಳಿ. ಪೂರಿನೂ ಕೂಡ ಬೇಯಿಸಿಟ್ಟಿದ್ದೀವಿ, ಬಜ್ಜಿ, ಹಾಗೆಯೇ ಚಿಪ್ಸು. ಇದು ಮಾಮೂಲಿ ಮೊದಲೇ ನಿಮಗೆ ತೋರಿಸಿದ್ದೆ ಕಜ್ಜಾಯ. ಇಷ್ಟನ್ನು ವೆಜ್ನ ಒಂದು ಸೈಡಲ್ಲಿ ಇಟ್ಟಿದ್ದೀವಿ, ನಾನ್ ವೆಜ್ನು ಕೂಡ ಒಂದು ಸೈಡಲ್ಲಿ ಇಟ್ಟಿದ್ದೀವಿ. ವೆಜ್ಜು ನಾನ್ ವೆಜ್ ಎರಡನ್ನೂ ಕೂಡ ಅಕ್ಕಪಕ್ಕ ಇಟ್ಟಿಲ್ಲ. ಇಲ್ಲಿ ಸ್ವಲ್ಪ ನಾನ್ ವೆಜ್ಜು ಕೂಡ ತಿಂತಾರೆ, ಸ್ವಲ್ಪ ವೆಜ್ಜು ಕೂಡ ತಿಂತಾರೆ. ಆವಾಗ ಬಡ್ಸ್ ಊಟ ಮಾಡಬೇಕಾದ್ರೆ ಸ್ವಲ್ಪ ಜನ ನೋಡಿದ್ರೆ ಇಷ್ಟಪಡಲ್ಲ ಅಂತ ಹೇಳಿ ಬೇರೆ ಬೇರೆ ಸೈಡಲ್ಲಿ ಇಟ್ಟಿದ್ದೀವಿ. ಇವಾಗ ಎಲ್ರಿಗೂ ಕೂಡ ಗೇಮ್ ಆಡಿಸ್ತಾ ಇದ್ದಾರೆ ಪರಿಮಳ ಆಂಟಿ. ಅಮ್ಮನೂ ಒಂದು ಮೂರು ನಾಲ್ಕು ಗೇಮ್ ಆಡಿಸ್ತಾರೆ ಕಿಟ್ಟಿನಲ್ಲಿ, ಚೆನ್ನಾಗಿರುತ್ತೆ ಗೇಮ್ಗಳಂತೂ. ಅಮ್ಮನ ಪಾರ್ಟಿನಲ್ಲಿ ಕೆಲವೊಂದು ಸರಿ ನಾನು ಪಾರ್ಟಿಗೆ ಹೋದಾಗ ನಾನೇ ಗೇಮ್ಗಳೆಲ್ಲ ಆಟ ಆಡೋದು, ಏನೋ ಒಂಥರ ಚೆನ್ನಾಗಿರುತ್ತೆ ಗೇಮ್ಗಳು ಆಡೋಕ್ಕೂ. ಅಮ್ಮ ಫಸ್ಟ್ ಗೇಮ್ನ ಆಟ ಆಡಿಸ್ತಾ ಇದ್ದಾರೆ. ಫಸ್ಟ್ ಗೇಮ್ ಬಂದು ಏನಪ್ಪ ಅಂದರೆ ಒಂದು ಬೌಲ್ ಒಳಗಡೆ ಐದಾರು ಥರ ಕಾಳುಗಳನ್ನ ಮಿಕ್ಸ್ ಮಾಡಿಟ್ಟಿದ್ದಾರೆ. ಹಾಗೆ ಆರು ಬಳೆಗಳನ್ನ ಇಟ್ಟಿದ್ದಾರೆ. ಕವಡೆನ ಬಿಟ್ಟಾಗ ಕವಡೆನಲ್ಲಿ ಎರಡು ಬಿದ್ದರೆ ನಾವು ಬಳೆ ಒಳಗಡೆಗೆ ಒಂದೇ ಥರದ ಕಾಳುಗಳನ್ನ ಒಂದೊಂದನ್ನೇ ಎತ್ತಿ ಬಳೆ ಒಳಗಡೆ ಹಾಕಬೇಕು. ಈ ರೀತಿ ಕವಡೆ ಬಿಟ್ಟಾಗ ಎಷ್ಟು ಬರುತ್ತೆ, ಕವಡೆನಲ್ಲಿ ಎರಡು ಬೀಳುತ್ತೋ ಮೂರು ಬೀಳುತ್ತೋ ಅದನ್ನು ನೋಡಿಕೊಂಡು ನಾವು ಒಂದೇ ಥರ ಕಾಳುಗಳನ್ನ ಬಳೆ ಒಳಗಡೆ ಹಾಕ್ಕೊಂಡು ಹೋಗಬೇಕು. ಹಾಗೆಯೇ ಕಾಳುಗಳನ್ನ ನಾವು ಎಷ್ಟು ಹಾಕ್ತೀವಿ ಅಂದರೆ ಒಬ್ಬರು ಹತ್ತು ಹಾಕ್ತಾರೆ, ಒಬ್ಬರು ಹದಿನೈದು ಹಾಕ್ತಾರೆ. ಈ ರೀತಿ ಜಾಸ್ತಿ ಕಾಳುಗಳನ್ನ ಯಾರು ಹಾಕ್ತಾರೆ ಅವ್ರಿಗೆ ಫಸ್ಟ್ ಪ್ರೈಸು. ಟೈಮಿಂಗ್ಸ್ ಬಂದು ಒನ್ ಮಿನಿಟ್ ಇರುತ್ತೆ. ಒನ್ ಮಿನಿಟ್ ಒಳಗಡೆ ಈ ಗೇಮ್ನ ಕಂಪ್ಲೀಟ್ ಮಾಡಬೇಕು. ಚೆನ್ನಾಗಿತ್ತು ಗೇಮ್ ಒಂಥರ, ಎಲ್ಲರೂ ಕೂಡ ಖುಷಿಯಿಂದ ಗೇಮ್ನ ಆಡಿದ್ರು. ಹಾಗೆ ಇನ್ನೂ ಎರಡು ಮೂರು ಗೇಮ್ಸ್ ಇದೆ. ನಾನು ಈ ಒಂದು ಗೇಮ್ನ ಮಾತ್ರ ವೀಡಿಯೋಸ್ನ ಮಾಡಿಕೊಂಡೆ. ನಮ್ಮನೇಲೇ ಕಿಟ್ಟಿ ಪಾರ್ಟಿ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಇರ್ತೀವಿ ಕೆಲಸ ಎಲ್ಲ ಮಾಡ್ತಾ, ಹಾಗಾಗಿ ಅಷ್ಟು ವೀಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ. ಅಮ್ಮನ ಕಿಟ್ಟಿ ಫ್ರೆಂಡ್ಸ್ ಎಲ್ಲ ಕೂಡ ನನಗೂ ಪರಿಚಯ ಇದ್ದಾರೆ, ಎಲ್ಲರೂ ಕೂಡ ಫ್ರೆಂಡ್ಲಿಯಾಗಿ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನೂ ಎರಡು ಮೂರು ಗೇಮ್ ಇತ್ತು. ಊಟ ಆದಮೇಲೆ ಮತ್ತೆ ಗೇಮ್ ಆಟ ಆಡೋಣ ಅಂತ ಹೇಳಿ ಇವಾಗ ಎಲ್ಲರೂ ಕೂಡ ಊಟಕ್ಕೆ ಬಂದಿದ್ದಾರೆ. ಅಡುಗೆ ಆದ ತಕ್ಷಣ ಎಲ್ಲನೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿದ್ವಿ. ಎಲ್ಲರ ಮನೆಯಲ್ಲೂ ಅಷ್ಟೇ ಯಾರೂ ಕೂಡ ಬಡಿಸ್ಕೊಡೋಕೆ ಹೋಗಲ್ಲ. ಅಡುಗೆ ಆದ ತಕ್ಷಣ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿದ್ರೆ ಎಲ್ಲ ಅವ್ರಿಗೆ ಏನೇನು ಇಷ್ಟ ಆಗುತ್ತೆ ಅದನ್ನು ಅವರೇ ಬಡಿಸ್ಕೊಂಡು ಊಟ ಮಾಡ್ತಾರೆ. ವೆಜ್ ಬೇರೆ ಸೈಡು, ನಾನ್ ವೆಜ್ ಬೇರೆ ಸೈಡ್ ಇಟ್ಟಿದ್ವಿ. ವೆಜ್ ಊಟ ಮಾಡೋರು ವೆಜ್ ಊಟ ಮಾಡಿದ್ರು, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತಿಂದರು. ಜನ್ಯನೂ ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ. ಅವಳು ಕೂಡ ಎಲ್ಲರ ಜೊತೆಲೂ ಮಾತಾಡಿಕೊಂಡು ಗೇಮೆಲ್ಲ ಈ ಥರ ಆಟ ಆಡಬೇಕು, ಆ ಥರ ಆಟ ಆಡಬೇಕಂತ ಎಲ್ಲ ಹೇಳ್ತಾ ಇದ್ಲು. ಹಾಗೆಯೇ ಇವಾಗ ಅವಳು ಹೇಮಾ ಆಂಟಿ ಜೊತೆ ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾಳೆ. ಹೇಮಾ ಆಂಟಿ ಅಂದರೆ ತುಂಬಾ ಇಷ್ಟ, ಅವ್ರನ್ನ ಬಿಟ್ಟು ಅಳ್ಳಾಡ್ತಾನೇ ಇಲ್ಲ, ತುಂಬಾ ತಲೆ ತಿಂತಾ ಇದ್ದಾಳೆ ಹೇಮಾ ಆಂಟಿನ. ಹಾಗೆಯೇ ಊಟ ಎಲ್ಲ ಆದಮೇಲೆ ಎಲ್ರಿಗೂ ಕೂಡ ಐಸ್ ಕ್ರೀಮ್ ಹಾಕ್ಕೊಡ್ತಾ ಇದ್ದಾರೆ ಅಮ್ಮ.
ಎಲ್ಲ ಚಿಕ್ಕ ಮಕ್ಕಳು.
ಚೀಟಿ ನಾನಿಂದು ಕೈಯೇ ಕೊಟ್ಟಿಲ್ಲ.
ಸರಿ, ಹೆಂಗ್ ಮಾಡ್ತೀರಾ ಈಗ ಹಾಕ್ಬಿಟ್ಟು?
ನಾವ್ ಹೇಳ್ತೀವಿ.
ಹಾ.
ಒಂದು, ಎರಡು, ಮೂರು, ನಾವು ಮೂರ್ ಜನ ಕ್ಲಾಪ್ಸ್ ಹಾಕ್ತೀವಪ್ಪ.
ನೀವು ಹೋಗಿ, ಆಚೆಗೆ ಹೋಗಿ, ಈಚೆಗೆ ಹೋಗಿ.
ನಾವು ಮೂರ್ ಜನ.
ನೀವು ಜಾಸ್ತಿ ಇದ್ದೀರಾ. ನಾಲ್ಕು ಜನ ಇವರು.
ಇವ್ರು ಇದ್ರಾ?
ಇವರು ಇದಾರಲ್ಲ.
ಎಲ್ರದ್ದು ಊಟ ಆದಮೇಲೆ ಮತ್ತೆ ಇನ್ನೊಂದು ಗೇಮ್ನ ಆಟ ಆಡೋಣ ಅಂತ ಹೇಳಿ ಆಟ ಆಡ್ತಾ ಇದ್ದೀವಿ. ಇದು ತುಂಬಾ ಚೆನ್ನಾಗಿದೆ. ಹೆಂಗೆ ಅಂತ ಅಂದರೆ ಎಲ್ರಿಗೂ ಒಂದೊಂದು ಪೆನ್ನು ಪೇಪರು ಕೊಟ್ಟಿದ್ದಾರೆ. ಹಾಗೆ ಫಸ್ಟ್ ಯಾರು ಆಟ ಆಡೋದು ಅಂತ ಹೇಳಿ ಕ್ಲ್ಯಾಪ್ಸ್ ಹಾಕಿ ನೋಡಿದ್ರು. ಒಬ್ಬರು ಕವಡೆ ಬಿಟ್ಟಾಗ ಒಬ್ರಿಗೆ ಯಾರಿಗೆ ಮೂರು ಬೀಳುತ್ತೆ ಅವರು ಒನ್ ಟು ತ್ರೀನ ಬರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಹಂಡ್ರೆಡ್ವರೆಗೆ ಒನ್ ಟು ತ್ರೀನ ಬರೀಬೇಕು, ಒನ್ ಟು ತ್ರೀ ಅಂತ ಹೇಳಿ ಒಂದು ಫೆಲಿಂಗು ಕೂಡ ಮಿಸ್ಟೇಕ್ ಆಗಬಾರ್ದು. ಹಾಗೆ ಯಾರು ಕವಡೆ ಬಿಟ್ಟಾಗ ಅವ್ರಿಗೇನಾದರೂ ಮೂರು ಬಿದ್ದರೆ ಇವ್ರ ಹತ್ರ ಪೆನ್ ಕಿತ್ಕೊಂಡು ಅವ್ರು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಯಾರಿಗೆ ಮೂರು ಬೀಳುತ್ತೋ ಅವರು ಪೆನ್ನ ಪಕ್ಕದ ಯಾರು ಬರೀತಾ ಇರ್ತಾರೋ ಅವ್ರ ಹತ್ರ ಪೆನ್ನ ಇಸ್ಕೊಂಡು ಇಸ್ಕೊಂಡು ಬರೀತಾ ಇರಬೇಕು. ಆ ರೀತಿ ನಾನು ಈ ಗೇಮ್ನ ಫಸ್ಟ್ ಟೈಮ್ ಆಟ ಆಡ್ತಾ ಇರೋದು. ಅಮ್ಮಂಗೆ ಈ ಗೇಮ್ ಗೊತ್ತಿತ್ತಂತೆ. ನನಗೆ ಫಸ್ಟ್ ಯಾವ ರೀತಿ ಅಂತ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಆಗ ಹೇಳಿದ್ರು, ನೀನು ಕವಡೆ ಬಿಟ್ಟಾಗ ಮೂರು ಬಿದ್ದರೆ ಈ ಥರ ಒನ್ ಟು ತ್ರೀನ ಸ್ಟಾರ್ಟ್ ಮಾಡಿ ಬೇಗ ಬರೀಬೇಕು, ನಿಧಾನ ಮಾಡಬಾರ್ದು ಅಂತ ಹೇಳಿ. ಆಯಿತು ಅಂತ ಹೇಳಿ ನಾನು ಕವಡೆನ ಬಿಟ್ಟರು ಕೂಡ ನನಗೆ ಮೂರು ಬೀಳಲೇ ಇಲ್ಲ. ಸ ಆದ್ರೂ ಏನು ಮಾಡೋದು, ಟ್ರೈ ಮಾಡಿ ಮಾಡಿ ಸಾಕಾಯಿತು. ಹಾಗೆಯೇ ಎಲ್ಲರೂ ಕೂಡ ಆಟ ಆಡಾದಮೇಲೆ ಎಲ್ರಿಗೂ ಅಮ್ಮ ಕುಂಕುಮ ಕೊಡೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಪ್ರೈಸು ಕೂಡ ಕೊಡಬೇಕಲ್ವ ಗೆದ್ದವ್ರಿಗೆ. ಇವಾಗ ಅಮ್ಮ ಗೆದ್ದವ್ರಿಗೆಲ್ಲ ಪ್ರೈಸಸ್ ಕೊಡ್ತಾ ಇದ್ದಾರೆ. ನಾವು ಗಿಫ್ಟ್ ಏನೂ ತಂದಿರಲಿಲ್ಲ, ಕ್ಯಾಶ್ ಅಮೌಂಟೇನೆ ಕವರ್ಗೆ ಹಾಕಿ ಕೊಡ್ತಾ ಇದ್ದಾರೆ. First prize, second prize, third prize ಅಂತ ಹೇಳಿ ಅಮ್ಮ ಒಂದೆರಡು ಒಂದು ಒಂದು ಮೂರು ನಾಲ್ಕು ಗೇಮ್ ಆಡಿಸಿದ್ರು, ಅವ್ರಿಗೆ ಪ್ರೈಸಸ್ ಕೊಡ್ತಾಯಿದ್ದಾರೆ. ಮತ್ತು ಸೋತವ್ರಿಗೂ ಕೂಡ ಪ್ರೈಸಸ್ ಕೊಡ್ತಾ ಇದ್ದಾರೆ. ಗೆದ್ದವ್ರಿಗೆ ಮಾತ್ರ ಏನಕ್ಕೆ ಪ್ರೈಸ್ ಕೊಡೋದು, ಸೋತವ್ರಿಗೂ ಕೊಡೋಣ ಪ್ರೈಸ್ನ ಅಂತ ಹೇಳಿ. ಹಾಗೆ ಜನ್ಯನೂ ಕೂಡ ಆಂಟಿ ಹತ್ರ ಏನೇನೋ ಮಾತಾಡ್ತಾ ಇದ್ಲು. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯಲ್ಲಂತೂ ಕಿಟ್ಟಿ ಪಾರ್ಟಿ ತುಂಬ ಚೆನ್ನಾಗಿ ಮಾಡಿದ್ವಿ ಈ ಸಲ, ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ರೂ. ಹಾಗೆಯೇ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ಕೂಡ ನೋಡ್ಬೋದು.